ಆತ್ಮೀಯ ಸಾಯಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನವು ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಶರದೃತು, ಕಾರ್ತೀಕ ಬಹುಳ ಪಂಚಮಿ ದಿನ ಸೋಮವಾರ ಆಗಿರ್ತದೆ. ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಆದ್ಮೇಲೆ ಪಂಚಾಂಗಕ್ಕೆ ಬಂದಾಗ ವಾರ ಸೋಮವಾರ, ತಿಥಿ ಪಂಚಮಿ, ಉಪರಿಸೃಷ್ಟಿ. ನೋಡಿ, ಸೋಮವಾರ ಆಗಿದ್ದರೂ ಸಹ ಉಪರಿಸೃಷ್ಟಿ ಬರೋದ್ರಿಂದ ಯಾವುದೇ ಶುಭಕರವಾದ ಕಾರ್ಯಗಳಿಗೆ ಇದು ಅರ್ಹವಾಗಿರೋದಿಲ್ಲ ಈ ದಿನ. ಅಲ್ಲಿಂದ ಮುಂದಕ್ಕೆ ಬಂದಾಗ ನಕ್ಷತ್ರ ಪುನರ್ವಸು ರಾತ್ರಿ ಒಂದು ಗಂಟೆ ಹನ್ನೆರಡು ನಿಮಿಷವರೆಗೂ ಇರ್ತದೆ. ಯೋಗ ತೈತಲೆ ಇರ್ತದೆ, ಕರ್ಣ ಬಂದು ಗರ್ಜೆ ಇರ್ತದೆ. ನೋಡಿ, ಕೃಷ್ಣದ್ವೈಪಾಯನ ಆಚಾರ್ಯರ ಪುಣ್ಯತಿಥಿ ಇವತ್ತು. ವಿಶೇಷವಾಗಿ ಕಾರ್ತೀಕ ಸೋಮವಾರ ಬಹಳಷ್ಟು ಶಿವಾಲಯಗಳಲ್ಲಿ, ಶಕ್ತಿ ದೇವಾಲಯಗಳಲ್ಲಿ ಈ ದಿನ ವಿಶೇಷ ಪೂಜೆಗಳು, ಏಕಾದಶ ವಾರ ರುದ್ರಾಭಿಷೇಕಗಳು, ಮಹಾನ್ಯಾಸಪೂರ್ವಕವಾಗ್ತಕ್ಕಂಥ ಸ ಸಂದರ್ಭಗಳಿರ್ತದೆ. ಕಾರ್ತೀಕ ಸೋಮವಾರ ದಿನ ನಿಮಗೆಲ್ಲ ಶುಭಕರವಾಗಿರಲಿ. ಅಲ್ಲಿಂದ ಆಚೆಗೆ ದ್ವಾದಶ ರಾಶಿಗಳ ಗೋಚರಕ್ಕೆ ಬಂದಾಗ ಮೇಷರಾಶಿಯವರಿಗೆ ನೌಕರರಿಗೆ ಉದ್ಯೋಗಿಕ ಪ್ರಗತಿ, ವ್ಯಾಪಾರ ವ್ಯವಹಾರಗಳಲ್ಲಿ ಪಾಸಿಟಿವಿಟಿ ಅಂದರೆ ಒಳ್ಳೇದಾಗ್ತಕ್ಕಂಥದ್ದು. ಆದರೂ ಶತ್ ಶತ್ರು ಭಯ. ಉನ್ನತ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಶುಭ ಸುದ್ದಿ ಕೇಳಲ್ಪಡ್ತೀರಿ. ಈ ಹೂವು ಹಣ್ಣು ಬೆಳೀತಕ್ಕಂಥವ್ರಿಗೆ ಶುಭಕರವಾದ ದಿನ, ಒಳ್ಳೆಯ ವ್ಯಾಪಾರ ಆಗ್ತದೆ ಇವತ್ತು ನಿಮಗೆ. ನೀವು ಈಶ್ವರನ ಧ್ಯಾನ ಮಾಡಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಮೇಷದಿಂದ ಅವರು ವೃಷಭರಾಶಿಗೆ ಬಂದಾಗ ದ್ರವ್ಯ ಲಾಭ, ಲಕ್ಷ್ಮೀಕರವಾದ ದಿನ. ಏನೋ ಹಿಡಿದ ಕಾರ್ಯಗಳಲ್ಲಿ ಉತ್ತಮವಾದ ಫಲ, ಕೃಷಿಕರಿಗೆ ಸಂತಸದ ದಿನ, ಸರ್ಕಾರಿ ಅರೆ ಸರ್ಕಾರಿ ನೌಕರರಿಗೆ ಶುಭ, ವಿದ್ಯಾರ್ಥಿಗಳಿಗಂತೂ ಬಹಳ ಪಾಸಿಟಿವ್ ಇರ್ತದೆ. ಈ ಪಶುಸಂಗೋಪನೆ ಮಾಡ್ತಕ್ಕಂಥವ್ರಿಗೆ ಆಲ್ ಟೈಪ್ಸ್, ಪಶುಸಂಗೋಪನೆ ಅಂದರೆ ಆಲ್ ಆಲ್ ಟೈಪ್ ಅಂದರೆ ಕುರಿ ಮೇಸರು, ಮೇಕೆ ಮೇಸರು, ಎಮ್ಮೆ, ಹಸು ಎಲ್ಲರಿಗೂ ಸಹ ಇವತ್ತು ಬಹಳ ಒಳ್ಳೆಯ ದಿನ. ಸೋಮೇಶ್ವರ ಸ್ವಾಮಿಯನ್ನು ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಅದೇ ರೀತಿಯಲ್ಲಿ ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ಆತ್ಮೀಯರೇ, ಮಿಥುನ ರಾಶಿಗೆ ಬಂದಾಗ ನೌಕರರಿಗೆ ಕಾರ್ಯದಲ್ಲಿ ಅಡಚಣೆ, ವ್ಯವಸಾಯ ಕಾರ್ಯಗಳು ಮಂದಗತಿ. ಇವತ್ತು ವ್ಯವಸಾಯ ಕಾರ್ಯಗಳೆಲ್ಲ ನಿಧಾನವಾಗ್ತದೆ. ಅದೇ ರೀತಿಯಲ್ಲಿ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಸ್ವ ಉದ್ಯೋಗಗಳಿಗೆ ಸೆಲ್ಫ್ ಎಂಪ್ಲಾಯ್ ಮಾಡ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ. ಜವಳಿ ವ್ಯಾಪಾರ ಮಾಡ್ತಕ್ಕಂಥವ್ರು, ಗಾರ್ಮೆಂಟ್ಸ್ ವ್ಯಾಪಾರ ಮಾಡ್ತಕ್ಕಂಥವ್ರು, ಇವರಿಗೆಲ್ಲ ಬಹಳ ಶುಭಕರವಾಗಿ ವ್ಯಾಪಾರ ಆಗುತ್ತೆ. ಶಿವಾಲಯಕ್ಕೆ ಭೇಟಿ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಕರ್ಕಾಟಕ ರಾಶಿಯವರಿಗೆ ಈ ದಿನ ಬಹಳ ಶುಭಕರವಾದ ದಿನವಲ್ಲ. ಬುದ್ಧಿ ಕ್ಲೇಶ ಆಗ್ತಕ್ಕಂಥದ್ದು, ರೋಗ ಭಯ, ಲಾಭದಲ್ಲಿ ಕಡಿಮೆ ಆಗ್ತಕ್ಕಂಥದ್ದು, ವೃಥಾ ತಿರುಗಾಟ. ಏನೋ ಈ ನೀರಾವರಿ ಬೆಳೆ ಮಾಡ್ತಾರಲ್ಲ ಅವ್ರಿಗಂತೂ ಇವತ್ತು ಬಹಳ ಕಷ್ಟ ಆಗ್ತದೆ. ಏನೋ ಕರೆಂಟಿಂದನೋ ಅಥವಾ ಮೋಟ್ರುಗಳಿಂದನೋ ಅಥವಾ ಯಾವುದರಿಂದ ಅಂತ ಒಂದು ತೊಂದರೆನೇ ಇರ್ತದೆ. ಏನೋ ಉತ್ತಮ ಮಾರ್ಗದರ್ಶನ ಕೂಡ ಇರೋದಿಲ್ಲ ಇವತ್ತು. ಈ ಕೃಷಿ ಉತ್ಪನ್ನಗಳ ಮಾರಾಟಗಾರರಿಗೆ ಶುಭಕರವಾದ ದಿನ ಆಗಿರ್ತದೆ. ಸೂರ್ಯನಾರಾಯಣನನ್ನು ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟ ಬಣ್ಣ. ಆದ್ಮೇಲೆ ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ದೇಹಾಲಸ್ಯ, ಅಲ್ಪ ಲಾಭ, ವೃಥಾ ತಿರುಗಾಟತಕ್ಕಂಥದ್ದು. ಅದಾದಮೇಲೆ ವ್ಯಾಪಾರಗಾರರಿಗೆ ಮಧ್ಯಮ ಫಲ, ಹತ್ತು ಕಡೆ ಆರಕ್ಕೂ ಹತ್ತಲ್ಲ ಮೂರಕ್ಕೂ ಇಳಿಯಲ್ಲ ಆ ರೀತಿ ಫಲ. ಕಟ್ಟಡ ಕಾರ್ಮಿಕರಿಗೆ, ಗುತ್ತಿಗೆದಾರರಿಗಂತ ಇವತ್ತು ಶುಭವಾದ ಸೂಚನೆ ಇರ್ತದೆ. ವೈದ್ಯರಿಗೆ ಶುಭ. ಏನೋ ನೀವು ಧರ್ಮಸ್ಥಳದ ಮಂಜುನಾಥನ ಧ್ಯಾನ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರ್ತದೆ. ಸಿಂಹದಿಂದ ಕನ್ಯಾ ರಾಶಿಗೆ ಬಂದರೆ ಆತ್ಮೀಯರೇ, ಈ ದಿನ ಪ್ರಯಾಣದಿಂದ ಲಾಭ, ಕ್ಷೇತ್ರ ದರ್ಶನ, ಸಮಾಜ ಸೇವೆಗೆ ನಿಮ್ಮ ಕೊಡುಗೆ. ಏನೋ ಸಮಾಜ ಸೇವೆ ಮಾಡಬೇಕನ್ಸುತ್ತೆ ನಿಮ್ಗೆ, ಏನೋ ಒಂದು ಕೊಡ್ತೀರಿ ನೀವು. ವಿದ್ಯಾರ್ಥಿಗಳಿಗೆ ಶುಭ, ರೈತ ಕಾರ್ಮಿಕರಿಗೆ ಲಾಭ, ಸ್ವ ಉದ್ಯೋಗಿಗಳಿಗೆ ಶುಭಕರವಾದ ದಿನ ಆಗಿರ್ತದೆ ಈ ದಿನ. ಈ ಸಿಮೆಂಟು, ಕಬ್ಬಿಣ, ಈ ಗ್ರಾನೈಟ್ ಮಾರ್ತಕ್ಕಂಥವ್ರು, ಪ್ಲೇಟ್ಸ್ ಮಾರ್ತಕ್ಕಂಥವ್ರು, ಇಂಥವ್ರಿಗೆಲ್ಲ ಒಳ್ಳೆಯ ಲಾಭ ಇರ್ತದೆ. ಗಣಪತಿನ ಧ್ಯಾನ ಮಾಡಬೇಕು. ನಾಲ್ಕು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಅದೇ ರೀತಿಯಲ್ಲಿ ನೀಲಿ ಅಂತಕ್ಕಂಥದ್ದು ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮುಂದಕ್ಕೆ ಬಂದಾಗ ತುಲಾರಾಶಿಯವರಿಗೆ ತುಲಾರಾಶಿಯವರಿಗೆ ವ್ಯಾಕುಲತೆ, ಕೆಲಸಗಳಲ್ಲಿ ಅನ್ಯಮನಸ್ಕತೆ, ಏನೋ ಮಾಡೋಣ ಬೇಡ ಅಂತಕ್ಕಂಥದ್ದು, ದೇಹಾಲಸ್ಯ, ಮಧ್ಯಾಹ್ನದ ಮೇಲೆ ಪರಿಸ್ಥಿತಿಗಳ ಸುಧಾರಣೆ, ಹೈನುಗಾರರಿಗೆ ಶುಭ. ಈ ಟೈಲರ್ಗಳು, ಈ ಬ್ಯೂಟಿ ಪಾರ್ಲರ್ಗಳಿರ್ತಕ್ಕಂಥವ್ರಿಗೆ ಇವರಿಗೆಲ್ಲ ಬಹಳ ಉತ್ತಮವಾದ ದಿನ ಆಗಿರ್ತದೆ. ನಂಜುಂಡೇಶ್ವರನ ಧ್ಯಾನ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಇರ್ಬೋದು ಬಿಡುತ್ತೆ, ಅದೃಷ್ಟ ದಿಕ್ಕು ಹಳದಿ ಅಂತಕ್ಕಂಥದ್ದು ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ವೃಶ್ಚಿಕ ರಾಶಿ ನೋಡಿ. ವೃಶ್ಚಿಕ ರಾಶಿಯವರಿಗೆ ಏನಪ್ಪ ಅಂದರೆ ಕಾರ್ಯದಲ್ಲಿ ಶುಭ, ಸೌಖ್ಯ ವೃದ್ಧಿ, ಧನ ಲಾಭ. ಯಾವುದೇ ಮಧ್ಯಸ್ಥಿಕೆ ವ್ಯಾಪಾರ ಮಾಡ್ತಕ್ಕಂಥವ್ರು, ದಲ್ಲಾಳಿಗಳಿಗೆ ಈ ದಿನ ವ್ಯಾಪಾರದಲ್ಲಿ ನಷ್ಟ ಆಗ್ತದೆ. ಆದ್ಮೇಲೆ ರೈತ ಕಾರ್ಮಿಕರಿಗೆ ಶುಭಕರವಾದ ದಿನ ಆಗಿರ್ತದೆ. ಈ ಹೂವು ಹಣ್ಣು ಮಾರೋರ್ಗಂತೂ ಒಳ್ಳೆ ಲಾಭ ಇರ್ತದೆ. ಈ ದಿನ ನೀವು ಗೋವಿನ ಸೇವೆ ಮಾಡಿ. ಗೋ ಗೋವಿನ ಸೇವೆ ಅಂದರೆ ಅದಕ್ಕೆ ಸ್ವಲ್ಪ ಏನೋ ಬೆಲ್ಲನೋ ಬಾಳೆಹಣ್ಣು ಕೊಡ್ತಕ್ಕಂಥದ್ದು, ಊಟ ಹಾಕ್ತಕ್ಕಂಥದ್ದು. ಆರು ಅದೃಷ್ಟ ಸಂಖ್ಯೆ, ವಾಯು ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ ಆಗಿರುತ್ತೆ ಆದ್ಮೇಲೆ ಅಲ್ಲಿಂದ ಮುಂದಕ್ಕೆ ಬಂದಾಗ ಧನುಸ್ ರಾಶಿ. ಈ ಧನುಸ್ ರಾಶಿಯವರಿಗೆ ದ್ರವ್ಯ ಲಾಭ, ಸ್ಥಾನದಲ್ಲಿ ಚಲನೆ, ಪ್ರಯಾಣದಿಂದ ಲಾಭ, ರೇಷ್ಮೆ ಕೃಷಿಕರಿಗೆ ಲಾಭ, ರೇಷ್ಮೆ ವಸ್ತ್ರ ಮಾರಾಡ್ತಕ್ಕಂಥವ್ರಿಗೆ ನೇಯ್ಗೆಯವರು ಇರ್ತಾರೆ ನೋಡಿ, ಅವ್ರಿಗೆಲ್ಲ ಒಳ್ಳೆ ಆರ್ಡರ್ ಸಿಗ್ತದೆ ಇವತ್ತು. ಈ ರೇಷ್ಮೆ ಉಪಕರಣ, ಕೃಷಿ ಉಪಕರಣ ಇವುಗಳು ಮಾರ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಸಿಗ್ತದೆ. ಗೋಗ್ರಾಸ ಅಂದರೆ ಹಸುವಿಗೆ ಊಟ ಕೊಡ್ತಕ್ಕಂಥದ್ದು. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟದ ಬಣ್ಣ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಇಲ್ಲಿ ನೌಕರರಿಗೆ ಕೆಲಸದ ಮೇಲೆ ಹೊರೆ, ಎಲ್ಲ ಕೆಲಸಗಾರರಿಗೂ ಏನೋ ವಿಪರೀತ ಟೆನ್ಷನು, ಸಿಕ್ಕಾಪಟ್ಟೆ ವರ್ಕ್ಲೋಡ್ ಇರ್ತದೆ. ವಿದ್ಯಾರ್ಥಿಗಳಿಗೆ ಅಧಿಕವಾದ ಒತ್ತಡ. ಅದೇ ರೀತಿಯಲ್ಲಿ ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಸ್ಥಾನಪಲ್ಲಟ. ಈ ಹೂವು ಹಣ್ಣು ಮಾರ್ತಕ್ಕಂಥವ್ರಿಗೆ ಅತ್ಯುತ್ತಮವಾದ ಲಾಭ ಇರ್ತದೆ. ಈ ಕೃಷಿ ಉತ್ಪನ್ನಗಳಿರ್ತದಲ್ಲ ಕೆಲವೆಲ್ಲ, ಅವುಗಳನ್ನು ಮಾರ್ಕೆಟ್ಗೆ ಎತ್ಕೊಂಡು ಹೋಗೋರಿಗೆ ಮಾರ್ಕೆಟಲ್ಲಿ ಉತ್ತಮವಾದ ದರ ಸಿಗ್ತದೆ. ಅದೇ ರೀತಿಯಲ್ಲಿ ನೀವು ಗೋಪೂಜೆ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮತ್ತು ಕುಂಭರಾಶಿಗೆ ಬಂದಾಗ ನೋಡಿ, ಸೌಖ್ಯ ವೃದ್ಧಿ, ಭಾಳ ಸುಖವಾಗಿ ಆರಾಮಾಗಿರ್ತೀರಿ ಇವತ್ತು. ಈ ನೀರಾವರಿ ಮೂಲದ ಬೆಳೆಗಾರರಿಗೆ ಉತ್ತಮವಾದ ಮಾರ್ಗದರ್ಶನ ಸಿಗ್ತದೆ. ಈ ದನಕರುಗಳು, ಜಾನುವಾರುಗಳು ಮಾಡ್ತಕ್ಕಂಥವ್ರ ದಲ್ಲಾಳಿಗಳಿಗೆ ಶುಭಕರವಾದ ದಿನ ಆಗಿರ್ತದೆ. ಈ ಹೋಟೆಲ್ ಕಾಂಡಿಮೆಂಟ್ಸ್ರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ಈ ದಿನ ನೀವು ವಿಶೇಷ ಏನಪ್ಪ ಅಂದರೆ, ಈ ದತ್ತಾತ್ರೇಯನ ಇರತಕ್ಕಂಥ ನಾಯಿಗಳು, ಅವುಗಳಿಗೆ ಊಟ ಹಾಕಿ ನಿಮಗೆ ಒಳ್ಳೆಯದಾಗ್ತದೆ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ಆಚೆಗೆ ಮೀನರಾಶಿಯವರು, ಮೀನರಾಶಿಯವರಿಗೆ ಸ್ತ್ರೀ ಸೌಖ್ಯ, ಜ್ಞಾನವೃದ್ಧಿ, ಬಂಧು ಸೌಖ್ಯ. ಈ ಸಗಟು ವ್ಯಾಪಾರಿಗಳಿಗಂತೂ ಒಳ್ಳೆ ಲಾಭ. ಚಿಲ್ಲರೆ ವ್ಯಾಪಾರಿಗಳಿಗೂ ಸಹ ಈ ದಿನ ಸ್ವಲ್ಪ ಉತ್ತಮವಾದ ವ್ಯಾಪಾರ ಆಗ್ತದೆ. ಹಾಲು ಉತ್ಪಾದನೆ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಉತ್ಪಾದನೆ ಬರ್ತದೆ. ಈ ಮೆಡಿಕಲ್ ಸ್ಟೋರ್ ಇರ್ತಕ್ಕಂಥವ್ರು, ಕೆಮಿಕಲ್ಸ್ ಮಾರ್ತಕ್ಕಂಥವ್ರು, ಪೆಸ್ಟಿಸೈಡ್ ಮಾರ್ತಕ್ಕಂಥವ್ರು, ಮೆನ್ಯೂರ್ಸ್ ಮಾರ್ತಕ್ಕಂಥವ್ರು, ಇವರಿಗೆಲ್ಲ ಅತ್ಯುತ್ತಮ ಲಾಭಾದಾಯ ಇರ್ತದೆ ಆದ್ಮೇಲೆ ಇದು ದ್ವಾದಶ ರಾಶಿಗಳ ಗೋಚಾರ ಫಲ ಆದ್ಮೇಲೆ ಈ ದಿನ ಕಾರ್ತಿಕ ಸೋಮವಾರ ಆ ಸೋಮೇಶ್ವರ ಸ್ವಾಮಿಯ ದಯದಿಂದ ನಿಮಗೆಲ್ಲನೂ ಪರಮೇಶ್ವರ ದಯ ಆಶೀರ್ವಾದದಿಂದ ನಿಮಗೆಲ್ಲ ಒಳ್ಳೆಯದಾಗಲಿ. ನೀವು ಹಿಡಿದ ಕಾರ್ಯಗಳೆಲ್ಲನೂ ನೆರವೇರಲಿ. ನಿಮ್ಮ ತೊಂದರೆಗಳು ಸಹ ದೈವ ಸಹಾಯದಿಂದ ನಿವಾರಣೆ ಆಗಲಿ ಅಂತ ತಮ್ಮಲ್ಲಿ ಕೇಳ್ತೇನೆ. ಅದೇ ರೀತಿಯಲ್ಲಿ ಈ ವಿಷಯವನ್ನು ಪರಮೇಶ್ವರರು ಕೂಡ ಬೆನ್ನೋಸ್ಕೊಳ್ತೀನಿ ಆತ್ಮೇರೆ. ಅದೇ ರೀತಿಯಲ್ಲಿ ಆತ್ಮೇರೆ ನಮ್ಮ ಸಾಯಿ ಸ್ಮೃತಿ ಒಂದು ಚಾನಲ್ ಏನಿದೆ, ಇದು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದ ಪಕ್ಷದಲ್ಲಿ ಬೇರೆಯವ್ರ ಸ ಕೈಲಿ ಸಹ ನೀವು ಸಬ್ಸ್ಕ್ರಿಪ್ಷನ್ ಕೊಡಿಸಿ, ಅದೇ ರೀತಿಯಲ್ಲಿ ವಿಷಯಗಳನ್ನ ಶೇರ್ ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ಈ ದಿನ ಜ್ಯೋತಿಷ್ಯ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಓಂ ಶ್ರೀ ಸಾಯಿರಾಮ್.